ನೋಡಿ, ಇಲ್ಲಿ ನಾನು ಒಂದು ಬಟ್ಲಷ್ಟು ಈ ದೋಸೆ ಮಾಡೋ ಅಕ್ಕಿಯನ್ನು ತಗೊಂಡು ಕ್ಲೀನ್ ಮಾಡಿ ಇಟ್ಕೊಂಡಿರೋ ಅಕ್ಕಿಯನ್ನು ತೊಗೊಂಡಿದ್ದೀನಿ ರೀ. ನೀವು ಯಾವುದೇ ಥರದ ಅಕ್ಕಿಯನ್ನಾದರೂ ತೊಗೋಬೋದು. ಯಾವ ಬಟ್ಲಿಂದ ಅಕ್ಕಿ ತೊಗೊಂಡಿನಲ್ರಿ, ಅದೇ ಬಟ್ಲಿಂದ ಅರ್ಧ ಬಟ್ಲಾಗಷ್ಟು ನಾನಿಲ್ಲಿ ಕಡಲೆಬೇಳೆಯನ್ನು ಹಾಕ್ತಾ ಇದ್ದೀನಿ. ಇಷ್ಟು ಇದನ್ನು ನಾನು ನೀರಿನಿಂದ ವಾಶ್ ಮಾಡ್ತೇನೆ ರೀ. ನೋಡಿ, ಇವನ್ನ ದೂಸೋದು ಇರ್ತದ್ರಿ. ಇದನ್ನು ಚೆನ್ನಾಗಿ ನಾನು ಒಂದು ಎರಡು ಬಾರಿ ವಾಶ್ ಮಾಡ್ಕೋತೀನಿ ರೀ. ನೋಡ್ರಿ, ಈಗ ನಾನು ಎರಡು ಬಾರಿ ಇದನ್ನು ವಾಶ್ ಮಾಡಿದ್ದೀನಿ. ಇದಕ್ಕೆ ನಾನು ನೀರು ಹಾಕಿ ಒಂದು ನಾಲ್ಕು ಅವರ್ ನಾನು ಇಲ್ಲಿ ಏನು ಮಾಡ್ತಿದ್ದೀನಿ, ನೆನೆ ಇಟ್ಕೋತಾ ಇದ್ದೀನಿ. ನೋಡಿ, ಇಲ್ಲಿ ನಾಲ್ಕು ಅವರ್ ನಾನು ನೆನೆದ ಮೇಲೆ ಅಕ್ಕಿ ಬೇಳೆ ತುಂಬಾ ಚೆನ್ನಾಗಿ ನೆಂದದ. ಸಾರಿ, ಇಲ್ಲಿ ನಾನು ಮುಚ್ಚು ಮುಂದೆ ಫಸ್ಟ್ ಒಂದು ಬೇರೆ ಪ್ಲೇಟ್ ಮುಚ್ಚಿದ್ದೆ ರೀ. ಆದ್ರೆ ಆಮೇಲೆ ನಾನು ಅದು ಕಂಪ್ಲೀಟಾಗಿ ಮೇಲೆ ಮುಚ್ಚೋ ಸಲುವಾಗಿ ಬೇರೆ ಪ್ಲೇಟನ್ನು ಮುಚ್ಚಿಟ್ಟಿದ್ದೀನಿ ಅಷ್ಟೇ. ಇದರೊಳಗಿನ ನೀರನ್ನು ನಾನೀಗ ತೆಗಿತಾ ಇದ್ದೀನಿ. ನೋಡಿ, ಕಂಪ್ಲೀಟ್ ಆಗಿರೋ ನೀರನ್ನು, ಎಲ್ಲ ನೀರನ್ನು ನೀವು ತೆಕ್ಕೋಬೇಕು. ಈಗ ಒಂದು ಮಿಕ್ಸರ್ ಜಾರ್ಗೆ ಆ ನೆನೆಸಿರೋ ಅಕ್ಕಿ ಬೇಳೆನ ಹಾಕ್ಕೋತಾ ಇದ್ದೀನಿ. ಇದಕ್ಕೂ ಒಂದು ಹಸಿಮೆಣ್ಸಿನ್ಕಾಯಿ ಹಾಕ್ತಾ ಇದ್ದೀನಿ. ಖಾರ ನೀವು ನೋಡಿಕೊಂಡು ಹಾಕೋಬಹುದು. ನಮ್ಗೆ ಇಷ್ಟ ಅಂದ್ರೆ ನೀವು ಇನ್ನೊಂದು ಮೆಣಸಿನ್ಕಾಯಿನೂ ಹಾಕ್ಬೋದು. ಒಂದು ಸ್ಪೂನ್ ಆಗಷ್ಟು ಸಕ್ಕರೆಯನ್ನು ಹಾಕ್ತಾ ಇದ್ದೀನಿ. ಒಂದು ಅರ್ಧ ಸ್ಪೂನು ಫ್ಲೇವರ್ಗಾಗಿ ಜೀರಿಗೆಯನ್ನು ಹಾಕ್ತಾ ಇದ್ದೀನಿ. ಒಂದು ಅರ್ಧ ಸ್ಪೂನ್ ಅಷ್ಟೇ ಅರಿಶಿಣ ಪುಡಿ. ದೊಡ್ಡ ಸ್ಪೂನಿಂದನೇ ಒಂದು ಸ್ಪೂನ್ ಆಗಷ್ಟು ನಾನಿಲ್ಲಿ ಆಯಿಲನ್ನು ಹಾಕ್ತಾ ಇದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು. ನಾನಿಲ್ಲಿ ಒಂದು ಬಟ್ಲಷ್ಟು ಒಂದು ಅಂದ್ರೆ ಒಂದು ಬಟ್ಲು ಅಥವಾ ಒಂದು ಕಪ್ನಷ್ಟು ನಾನು ಮೊಸರನ್ನು ಹಾಕ್ತಾ ಇದ್ದೀನಿ. ನೀವು ಹುಳಿನೂ ಇರ್ಬೋದು, ಸ್ವಲ್ಪ ಯಾವುದಾದ್ರೂ ಮೊಸರನ್ನ ಹಾಕ್ಬೋದು. ಇದನ್ನು ಮುಚ್ಚಿ ಯಾವುದೇ ರೀತಿ ನೀರು ಹಾಕದೆ ಈಗ ಮೊಸರಿನಿಂದ ಅಷ್ಟೇ ಗ್ರೈಂಡ್ ಮಾಡ್ತೀನಿ ರೀ. ನೋಡ್ರಿ, ಇದು ಈಗ ಫೈನ್ ಪೇಸ್ಟಾಗಿ ಗ್ರೈಂಡ್ ಆಗ್ಯದ್ರಿ. ಆದರೆ ಇದು ಇನ್ನೊಂದು ಸ್ವಲ್ಪ ನನಗೆ ಗಟ್ಟಿ ಅನ್ಸಕತ್ತದ್ರಿ. ಅದಕ್ಕೆ ನಾನು ಇನ್ನೊಂದು ಎರಡು ಮೂರು ಸ್ಪೂನ್ ಆಗಷ್ಟು ನೀರನ್ನು ಹಾಕಿ ಗ್ರೈಂಡ್ ಮಾಡ್ತೀನಿ ರೀ. ಮತ್ತೆ ತುಂಬಾ ನೀರು ಹಾಕ್ಬಾರ್ದ್ರಿ, ನಾ ಎರಡು ಸ್ಪೂನು ಅಥವಾ ಮೂರು ಸ್ಪೂನ್ ಅಷ್ಟನ್ನೇ ಹಾಕ್ಬೇಕು ನೀವು. ನೋಡಿ, ಈಗ ಇಷ್ಟು ಈಗ ಸ ಹಿಟ್ಟು ಕರೆಕ್ಟಾಗಿ ಇಷ್ಟು ಈಗ ರೆಡಿ ಆಗ್ಯದ್ರಿ. ಇದನ್ನು ನಾನು ಈಗ ಇನ್ನೊಂದು ಇಲ್ಲಿ ನಾನು ಪ್ಲೇಟನ್ನು ತೊಗೊಂಡಿದ್ದೀನಿ. ನೀವು ಡೈರೆಕ್ಟ್ Dhokla ಪ್ಲೇಟ್ ಇದ್ರೆ ಅದನ್ನೂ ತೊಗೋಬೋದು. ನನ್ನ ಕಡೆ ಅದು ಇಲ್ಲ ಅಂತ ಹೇಳಿ ನಾನು ಈ ಪ್ಲೇಟ್ನಲ್ಲೇ ತ ಇದನ್ನ ತೊಗೊಂಡು ಮಾಡಿ ತೋರಿಸ್ಬೇಕಂತ ಇದಕ್ಕೆ ನಿಮಗೆ ನಾನು ಎಣ್ಣೆನ ಹಚ್ತಾ ಇದ್ದೀನಿ. ನೀವು Dhokla ಪ್ಲೇಟ್ ಇದ್ರೆ ಅದಕ್ಕೇ ಆಯಿಲನ್ನು ಹಚ್ಚಿರಿ.
ಹಚ್ಚಿ ಅದನ್ನು ನಾನು ಸೈಡಿಗೆ ಎಣ್ಕದಕ್ಕೆ ಇಟ್ಕೋತಾ ಇದ್ದೀನಿ. ಈಗ ಇನ್ನೊಂದು ಪಾತ್ರೆಗೆ ಈ ರುಬ್ಬಿಟ್ಕೊಂಡಿರುವ ಹಿಟ್ಟನ್ನು ಹಾಕ್ತಾ ಇದ್ದೀನಿ. ಇದಕ್ಕೆ ನೋಡಿ ನಾನು ಒಂದು ಪ್ಯಾಕೆಟು ಐದು ಗ್ರಾಮ್ ಇರೋಷ್ಟದ್ದು ಈನೋವನ್ನು ಹಾಕ್ತಾ ಇದ್ದೀನಿ. ನೀವು ಬೇಕಂದ್ರೆ ಸೋಡಾನು ಹಾಕೋಬೋದು. ಇದ್ರ ಮೇಲೆ ಒಂದು ಎರಡು ಮೂರು ಸ್ಪೂನ್ ಆಗಷ್ಟು ನೀರನ್ನು ಹಾಕ್ತಾ ಇದ್ದೀನಿ. ಆಮೇಲೆ ಇದನ್ನು ಚೆನ್ನಾಗಿ ಈ ಥರ ಬೀಟ್ ಮಾಡ್ತಾ ಇದ್ದೀನಿ ಹಿಟ್ಟು. ನೋಡಿ ಈಗ ಏನೋ ಎಲ್ಲ ಇದ್ರೊಳಗೆ ಹಿಟ್ಟಿನೊಳಗೆ ಕರೆಕ್ಟಾಗಿ ಮಿಕ್ಸ್ ಆಯ್ತು ರೀ. ನೋಡಿ ಹಿಟ್ಟಿನ ಕನ್ಸಿಸ್ಟೆನ್ಸಿ ಈ ಥರ ಇರ್ಬೇಕ್ರಿ. ತುಂಬಾ ತೆಳುನೂ ಮಾಡಿಲ್ಲ ನಾನು, ತುಂಬಾ ಗಟ್ಟಿಲ್ಲ. ಈ ಇದು ಹಿಟ್ಟು ಈಗ ಪರ್ಫೆಕ್ಟಾಗಿ ಕರೆಕ್ಟ್ ಅದ ರೀ. ಆಲ್ರೆಡಿ ನಾನು ಒಂದು ಕಡಾಯಲ್ಲಿ ನೀರನ್ನು ಕಾಯ್ಲಕ್ಕೆ ಇಟ್ಕೊಂಡಿದ್ದೀನಿ ರೀ. ಇಲ್ಲೊಂದು ಹೋಲಿರುವ ಪಾತ್ರೆಯನ್ನು ಈ ರೀತಿ ಸ್ಟೀಮ್ ಮಾಡೋ ಸಲುವಾಗಿ ಇಡಾತೇನೆ ರೀ. ಈಗ ಇಲ್ಲಿ ಗ್ರ ಆಯಿಲನ್ನು ಗ್ರೀಸ್ ಮಾಡ್ಕೊಂಡಿರುವಂಥ ಪ್ಲೇಟನ್ನು ಇಟ್ಟಿದ್ದೀನಿ. ಈ ಪ್ಲೇಟ್ಗೆ ನಾನು ಈಗ ಮಾಡ್ಕೊಂಡಿರುವಂಥ ಹಿಟ್ಟನ್ನು ಈಗ ಹಾಕ್ತೀನಿ ರೀ. ನೋಡಿ ನಾನಿಲ್ಲಿ ಮೀಡಿಯಮ್ ಫ್ಲೇಮಲ್ಲಿನೇ ಇದನ್ನು ಮುಚ್ಚಿ ಒಂದು ಹದಿನೈದು ನಿಮಿಷ ಸ್ಟೀಮ್ ಮಾಡ್ತೀನಿ ರೀ. ಇದನ್ನ ಮೀಡಿಯಮ್ ಫ್ಲೇಮಲ್ಲಿ ಸ್ಟೀಮ್ ಮಾಡೋಣ ರೀ. ನೋಡ್ರಿ ಈಗ ಹದಿನೈದು ನಿಮಿಷ ಆದಮೇಲೆ ಕರೆಕ್ಟಾಗಿ ಇದು ಬೇಯ್ದದ್ರಿ. ನಿಮಗಿಲ್ಲಿ ಚಾಕುವಿಂದ ನಾನು ಚುಚ್ಚಿ ತೋರಿಸ್ತಾ ಇದ್ದೀನಿ. ನೀವು ಟೂತ್ ಪಿಕ್ ಇದ್ರೆ ಅದರಲ್ಲೇನು ಚೆಕ್ ಮಾಡ್ಬೋದು. ನೋಡಿ ಯಾವುದೇ ರೀತಿ ಹಿಟ್ಟು ಅಂಟಿಲ್ಲ ಅಂದ್ರೆ ಇದು ಕರೆಕ್ಟಾಗಿ ಕಂಪ್ಲೀಟಾಗಿ ಏನಾಗ್ಯದ್ರಿ ಬೇಯ್ದದ್ರಿ. ಇದು ಒಂದು ಸ್ವಲ್ಪ ಹೊತ್ತು ಆರ್ಲಿ ರೀ. ಇದನ್ನು ನಾನು ಕಂಪ್ಲೀಟ್ ಆರಿದ್ಮೇಲೆ ಕಟ್ ಮಾಡಿ ತೋರಿಸ್ತೀನಿ. ಅನ್ಕ ತಲ್ಕ ಒಂದು ನಾನು ಒಗ್ಗರಣೆನ ಹಾಕೋತೀನಿ ರೀ. ನೋಡಿ ಇಲ್ಲಿ ಒಂದು ಕಡಾಯಿನ ಕಾಯ್ಲಿಕ್ಕೆ ಇಟ್ಟಿದ್ದೀನಿ ರೀ. ಅದಕ್ಕೆ ಒಂದು ಸ್ಪೂನ್ ಆಗಷ್ಟು ಎಣ್ಣೆನ ಹಾಕ್ತಾ ಇದ್ದೀನಿ. ಎಣ್ಣೆ ಕಾಯ್ಲಿ ರೀ. ಎಣ್ಣೆ ಕಾಯ್ದ ಮೇಲೆ ಒಂದು ಅರ್ಧ ಸ್ಪೂನ್ ಆಗಷ್ಟು ಸಾಸಿವೆ, ಒಂದು ಅರ್ಧ ಸ್ಪೂನ್ ಜೀರಿಗೆ, ಸಾಸಿವೆ ಜೀರಿಗೆ ಎರಡನ್ನೂ ಫ್ರೈ ಆಗಲಿ ರೀ. ಈಗ ನೋಡ್ರಿ ಫ್ರೈ ಆಗ್ಯಾವ್ರಿ. ಇದಕ್ಕೆ ನಾನೊಂದು ಮೂರು ಹಸಿಮೆಣ್ಸಿನ್ಕಾಯಿಯನ್ನು ಈ ರೀತಿ ಉದ್ದುದ್ದಾಗಿ ಕಟ್ ಮಾಡಿ ಹಾಕ್ತಾ ಇದ್ದೀನಿ. ಒಂದು ಸ್ವಲ್ಪ ಕರಿಬೇವು ಸೊಪ್ಪು, ಇವು ಎಲ್ಲವನ್ನು ಫ್ರೈ ಮಾಡೋಣ್ರಿ. ನೀವು ಇಷ್ಟನ್ನೇ ಒಗ್ಗರಣೆ ಆ Dhokla ಮೇಲೆ ಹಾಕೂಬಹುದು. ನೋಡಿ ಇವು ಕರೆಕ್ಟಾಗಿ ಫ್ರೈ ಆಗ್ಯಾವ್ರಿ. ಇಷ್ಟನ್ನು ಹಾಕೋಬಹುದು. ಸ್ವಲ್ಪ ಸ್ಪಾಂಜಿ ಅಂದ್ರೆ ಸ್ವಲ್ಪ ಜ್ಯೂಸಿ ಥರ Dhokla ಬೇಕಂದ್ರೆ ನಿಮ್ಗೆ ಇಲ್ಲಿ ದೊಡ್ಡ ಸ್ಪೂನಿಂದ ಒಂದು ಸ್ಪೂನ್ ಸಕ್ಕರೆ ಹಾಕಿ ಒಂದು ಮೂರು ಸ್ಪೂನ್ ನೀರು ಹಾಕಿ ಕುದಿಸ್ಬೇಕು. ಆ ಥರ ನೀವು ಯೂಸ್ ಮಾಡ್ಬೋದು. ಈಗ ಇದು ನೋಡ್ರಿ ಕಂಪ್ಲೀಟಾಗಿ ಆರ್ಯದ್ರಿ. ಇದನ್ನು ನಾನು ಇಲ್ಲಿ ನಿಮಗೆ ಓಪನ್ ಮಾಡಿ ಅಂದರೆ ಇದರೊಳಗಿಂದ ಬಿಚ್ಚಿ ತೋರಿಸ್ತಾ ಇದ್ದೀನಿ.
ನೋಡಿ, ಎಣ್ಣೆ ಹಚ್ಚಿರೋದ್ರಿಂದ ಇದು ಬೇಗನೆ ಪ್ಲೇಟ್ನಿಂದ ಈ ಥರ ಓಪನ್ ಆಗ್ತದೆ ರೀ. ನೋಡಿ, ಇದನ್ನೀಗ ನಾನು ಕಟ್ ಮಾಡಿ ತೋರಿಸ್ತಾ ಇದ್ದೀನಿ. ನಿಮ್ಗೆ ಯಾವ ಸೈಜು ಯಾವ ಶೇಪಕ್ಕಾದ್ರೂ ಕಟ್ ಮಾಡ್ಕೋಬೋದು. ಎಷ್ಟೋ ಜನ ಕಡಲೆ ಹಿಟ್ಟಿನಿಂದನೂ ಸಿಟ್ರಿಕ್ ಆ್ಯಸಿಡ್ ಅದು ಹಾಕಿ Dhokla ಮಾಡಿರ್ತಾರೆ. ನಾನಿಲ್ಲಿ ಅಕ್ಕಿ ಬೇಳೆಯಿಂದನೇ ಈ ರೀತಿ ನಿಮಗೆ ಮಾಡಿ ತೋರಿಸಿದ್ದೀನಿ. ನೋಡಿ, ಒಂದನ್ನು ನಿಮ್ಗೆ ಕಟ್ ಮಾಡಿ ಓಪನ್ ಮಾಡಿ ತೋರಿಸ್ತಾ ಇದ್ದೀನಿ. ತುಂಬಾ ಪರ್ಫೆಕ್ಟಾಗಿ ಕಟ್ಟನು ಆಗ್ಯಾವ್ರಿ, ಯಾವುದೇ ರೀತಿ ಹಿಟ್ಟನ್ನು ಅಂಟ್ಕೊಂಡಿಲ್ಲ ಮತ್ತು ತುಂಬಾ ಸಾಫ್ಟಾಗಿ Dhokla ಈಗ ರೆಡಿ ಆಗ್ಯಾವ್ರಿ. ಇದಕ್ಕೆ ನಾನು ಈ ಮಾಡ್ಕೊಂಡಿರುವಂಥ ಒಗ್ಗರಣೆನ ಹಾಕ್ತಾಯಿದ್ದೀನಿ. Dhokla ಮೇಲೆ ಈ ರೀತಿ ಒಗ್ಗರಣೆ ಇದನ್ನು ಹಾಕಿ ತಿಂದ್ರೆ ಟೇಸ್ಟು ತುಂಬಾ ಚೆನ್ನಾಗಿರ್ತದೆ ರೀ. ಅದೇ ಹೇಳಿಲ್ಲ, ನಿಮ್ಗೆ ಜ್ಯೂಸಿ ಬೇಕಂದ್ರೆ ಇದೇ ಒಗ್ಗರಣೆ ಒಳಗೆ ಒಂದು ಸ್ಪೂನ್ ಸಕ್ಕರೆ ಮತ್ತೊಂದು ಮೂರ್ನಾಲ್ಕು ಸ್ಪೂನ್ ನೀರಾಗಷ್ಟು ಹಾಕಿ ಕುದಿಸಿನೂ ಹಾಕ್ಬೋದು. ಸ್ವಲ್ಪ ತೊಳೆದು ಕಟ್ ಮಾಡಿಟ್ಕೊಂಡಿರುವಂಥ ಕೊತ್ತಂಬರಿ ಸೊಪ್ಪು. ನೋಡಿ, ಇನ್ನೊಂದನ್ನು ನೋಡೋಕ್ಕೂ ತುಂಬಾ ಚೆನ್ನಾಗಿ ಕಾಣತ್ತದ್ರಿ. ಇದರ ಟೇಸ್ಟನ್ನು ತುಂಬಾ ಚೆನ್ನಾಗಿರ್ತದೆ ರೀ. ಇದನ್ನು ನೀವು ಮೆಣಸಿನ್ಕಾಯಿ ಇನ್ನೊಂದು ಸ್ವಲ್ಪ ಫ್ರೈ ಮಾಡಿಕೊಂಡು ಅದ್ರ ಜೊತೆನೂ ತಿನ್ಬೋದು, ಅಥವಾ ಕೊಬ್ಬರಿ ಚಟ್ನಿ ಮಾಡಿಕೊಂಡು ತಿಂದ್ರೂ ಇದರ ಟೇಸ್ಟು ತುಂಬಾ ಚೆನ್ನಾಗಿರ್ತದೆ ರೀ. ನೋಡಿ, ತುಂಬಾ ಸಾಫ್ಟೂ ಆಗ್ಯಾವ್ರಿ ಇವು. ಈ ರೆಸಿಪಿ ನಿಮ್ಗೆ ಇಷ್ಟ ಆಗಿತ್ತಂದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿರಿ. ಖಂಡಿತ ಇದನ್ನು ಟ್ರೈ ಮಾಡಿರಿ. ಮತ್ತೆ ಒಳ್ಳೆ ಒಳ್ಳೆ ರೆಸಿಪಿ ಜೊತೆ ಸಿಗೋಣ. ಎಲ್ಲರಿಗೂ ಧನ್ಯವಾದಗಳು.